ಕಾಕ್ಸ್ಟಮ್ ಸ್ಮಶಾನ ಬೇರೆ ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದ್ರು ಪಾಪ ಆತ್ಮಗಳು ಯಾವೂ ಇರ್ಲಿಲ್ಲ ಇವ್ರು ರೆಡಿಯಾಗಿ ಈಚೆ ಇವ್ರು ರೆಡಿಯಾಗಿ ಈಚೆ ಬಂದ ತಕ್ಷಣ ಎಲ್ಲ ಅವೆಲ್ಲ ಆಗ್ಬಿಟ್ಟಿದ್ರು ಪಾಪ ಇವ್ರನ್ನ ನೋಡಕ್ಕೆ ಬೆಟ್ಟ ಗುಡ್ಡ ಜೀಪ್ ಗೀಪ್ ಎಲ್ಲ ಹಣ್ಣ ಇನ್ನು ದೇವ್ರ ಕೈಗೆ ಸಿಕ್ಕರೆ ಬಿಡ್ತಾರ ಇವರು ಜೆಂಟ್ಸ್ ದೇವ್ರದ್ದು ಪ್ರಪಂಚ ಕೆಲಸ ಸುದ್ದಿ ಮಾಡ್ಬಿಡ್ತು ಇವ ಲೇಡೀಸ್ ದೇವ್ರು ಬೈರಾದೇವಿದು ಎಲ್ಲರಿಗೂ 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 ನಮಸ್ಕಾರ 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 ಭೈರಾದೇವಿ ಈ ಜೆಂಟ್ಸ್ ದೇವ್ರದ್ದು ಪ್ರಪಂಚಕ್ಕೆಲ್ಲ ಸುದ್ದಿ ಮಾಡಿಬಿಡ್ತು ಕೊರಗಜ್ಜಂತು ಇವ ಲೇಡೀಸ್ ದೇವರು ಭೈರಾದೇವಿದು ತುಂಬ ಒಂದು ಬೇರೆ ಥರದ್ದು ಪ್ರಯತ್ನ ಯಾಕಂದರೆ ಈ ದೇವ್ರಿಗೂ ದೇವಕ್ಕೂ ಯಾವಾಗ ವರ್ತಮಾನದಲ್ಲಿ ಇರೋದು ಅಪ್ಡೇಟ್ ಓಕೆ ವರ್ಷದ್ದು ಹಿಂದೆ ಮುಂದೆ ಇದು ಭೂತ್ ಕಾಲಕ್ಕೂ ಭವಿಷ್ಯ ಕಾಲದಲ್ಲಿ ಇರಲ್ಲ ಅದು ಯಾವಾಗಲೂ ವರ್ತಮಾನದಲ್ಲಿ ಇರ್ತದೆ ಈ ಥರದೊಂದು ಕತೆ ಮಾಡಿದ ಶ್ರೀಜೆ ಅವ್ರು ಹೆಂಗೆ ಮಾಡಿದ್ರು ರಮೇಶ್ ಸರ್ಗೆ ಈ ಥರದ್ದು ರಮೇಶ್ ಸರ್ ಆ ಕ್ಯಾರೆಕ್ಟ್ರಿಗೆ ಅದು ಏನು ಅಂತ ಹೇಳೋದು ಗೊತ್ತಾಗಲ್ಲ ವಿದ್ಯಾವಂತರು ದಿಕ್ಕರು ದೇವ್ರು ದೇವನ ಇಬ್ಬರು ಯಾರಿಸ್ಬಿಡ್ತಾರೆ ಆ ಥರದ್ದು ಆ ಥರದ್ದು ಆ ಅವರು ಕ್ಯಾರೆಕ್ಟ್ರವರು ಶ್ರೀಜೆ ಮಾಡಿದ್ದು ಆಮೇಲಿಂದ ಇನ್ನ ರವಿವರ್ಮ ವರ್ಮ ಮಾಸ್ಟರ್ ನಾರ್ಮಲ್ ಆಗಿದ್ರೆ ಬಿಡಲ್ಲ ಅವರು ಬೆಟ್ಟ ಗುಡ್ಡ ಜೀಪು ಗೀಪೆಲ್ಲ ಹಣ್ಣು ಬಿಡ್ತಾರೆ ಇನ್ನು ದೇವ್ರ ಕೈಗೆ ಸಿಕ್ಕರೆ ಬಿಡ್ತಾರೆ ಇವರು ಭಾಳ ಜನ ಮಾಡ್ಸಿದ್ರ ಮಾಸ್ಟ್ರೇ ನಿಜವಾಗ್ಲು ನನಗೆ ನನ್ನ ಸಿಜನ ಕೇಳಬೇಕು ಆ ಪದಗಳು ಇರೋ ಬರೋ ದೇವ್ರು ಎಟ್ಟಿ ಲಕ್ಕಮ್ಮ ಆ ಲಕ್ಕಮ್ಮ ಏಲಕ್ಕಮ್ಮ ಎಲ್ಲ ಒಂದು ಕರ್ನಾಟಕದಲ್ಲಿ ಮೂರ್ ಮೂಲ ದೇವ್ ಒಂದು ಒಬ್ಬ ದೇವ್ರನು ಬಿಟ್ಟಿಲ್ಲ ಎರಡು ದೇವ್ರನ್ನೆಲ್ಲ ಬರ್ದು ಬಿಟ್ಟಿದ್ದಾರೆ ನಾನು ಅವಾಗಲೇ ಅಂದ್ಕೊ ಕೆಡಿಸ್ದಾಗೆ ಅಂದ್ಕೊಂಡ್ಬಿ ಇದೆಲ್ಲ ಎಲ್ಲ ರೀ ಅಂದ್ಬಿಟ್ಟು ಭಾಳ ಅದಕ್ಕೆ ತುಂಬ ಶ್ರಮ ತೊಗೊಂಡಿದ್ದಾರೆ ಇನ್ನು ರಾಧಿಕಾ ಅವ್ರದ್ದು ನಾವು ಫಸ್ಟೇ ಸ್ಮಶಾನಕ್ಕೆ ಹೋದಾಗ ಮಾಡಬೇಕು ಅಂತ ರಮೇಶ್ ಸರ್ ನಾನು ಇಬ್ಬರು ಒಂದು ಆರೂವರೆ ಏಳು ಗಂಟೆಗೆ ಓದ್ವಿ ಆಗಪ್ಪ ಹೋಗಿ ಆಗಾಯಿತು ಈಗಾಯ್ತು ಹಂಗಾಯ್ತು ಹತ್ತು ಹನ್ನೊಂದು ಹನ್ನೆರಡು ಆಯಿತು ನಮ್ಗೆ ಕರಿತಾನೆ ಇಲ್ಲ ನಾನು ಯಾಕೆ ಅಂತ ಸಹ ಕೇಳಿದ್ರೆ ರೆಡಿ ಆಗ್ತಿದ್ದಾರೆ ಸರ್ ಅಂದರು ಆಮೇಲೆ ಹೌದು ಅಂದ್ಬಿಟ್ಟು ನಾವು ಹೋಗಿ ಹೊರಗೆ ಮದ್ದೆದ್ರುಕಂಡ್ವಿ ಹೊರಗಡೆ ಹೆಂಗಪ್ಪ ಕೂತ್ಕೊಳ್ಳೋದು ಕಾಕ್ಸ್ಟಮ್ ಸ್ಮಶಾನ ಬೇರೆ ಏ ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದ್ರು ಪಾಪ ಆತ್ಮಗಳು ಯಾವೂ ಇರಲಿಲ್ಲ ಇವರು ರೆಡಿಯಾಗಿ ಈಚೆ ಬಂದ ತಕ್ಷಣ ಇವರು ರೆಡಿಯಾಗಿ ಈಚೆ ಬಂದ ತಕ್ಷಣ ಎಲ್ಲ ಅವೆಲ್ಲ ಪ್ರೇಕ್ಷಕರಾಗ್ಬಿಟ್ಟಿದ್ರು ಪಾಪ ಇವ್ರನ್ನ ನೋಡೋಕ್ಕೆ ಎಲ್ಲ ಆತ್ಮಗಳು ನಮಗೇನೆ ಭಾಳ ಖುಷಿ ಆಯ್ತು ಅದನ್ನು ನೋಡಿ ಇಷ್ಟು ಅಂದರೆ ಸುಮಾರು ನಾವೆಲ್ಲ ಕೇಳಿದ್ವಿ ಯಾವ್ಯಾವದನ್ನು ಬೇರೆ ಥರದ್ದು ಈ ಮಾಸ್ಕ್ ಮೇಕಪ್ ಅದಕ್ಕೆ ಇದಕ್ಕೆ ಲ್ಯಾಟೆಕ್ಸ್ ಮೇಕಪ್ಗೆಲ್ಲ ಒಂದು ಅಷ್ಟು ಸಿಗುತ್ತೆ ಅಂತ ಇವರು ಪ್ರತ್ಯಕ್ಷ ಒಂದೊಂದು ದಿವ್ಸ ಒಂದು ದಿವಸ ಒಂದು ಸಲ ಶಾರ್ಟೇ ತೆಗ್ದಿಲ್ಲ ಅಂತ ಕಾಣುತ್ತಲ್ವ ಬೆಳಗಿದ್ದಾವ ಮೂರವರೆಗೆ ನೀವು ಪ್ರಾಬ್ಲಮ್ ಹೋಗಿದೀರಲ್ವಾ ಬಂದು ಆತ್ಮಗಳಂಗಾರೆ ನಿಮ್ಮ ಹತ್ರಕ್ಕೆ ಗೊತ್ತಿಲ್ಲ ನಮಗ್ ನಿಜವ್ ಗೊತ್ತಿಲ್ಲ ಹೌದು ಹಂಗ ಆವಾಹನೆ ಮಾಡ್ಕೊಂಡು ಆ ಥರದ್ದು ನಿಜವಾಗ್ಲು ನೆನ್ನೆ ಶೋ ನೋಡಿದಾರ್ತು ಸುಮಾರು ಜನ ಅದೇ ನಾವು ಹೇಳ್ದಂಗೆ ಈ ಬೈರಾದೇವಿ ಈ ಸಬ್ಜೆಕ್ಟ್ ಆಗ್ಬೋದು ಈ ಥರದ ಪಾತ್ರ ಆಗ್ಬೋದು ಇದನ್ನು ಸೃಷ್ಟಿ ಮಾಡಿದಂಥ ನಮ್ಮ ಡೈರೆಕ್ಟ್ರಿಗೆ ಆಗ್ಬೋದು ಆಮೇಲೆ ಇದನ್ನು ನಾವು ಕಾ ಇದು ಬರೀ ಇಂದಗಲ್ಲ ಇದು ತುಂಬ ಜರ್ನಿ ಜರ್ನಿ ಮಾಡಿಸುತ್ತೆ ನಮ್ಗೆಲ್ಲರೂ ಎಲ್ಲೆಲ್ಲೂ ಕರ್ಕೊಂಡು ಹೋಯಿತು ಆ ಯಾನಾಗೋದ್ವಿ ಆ ಯಾನದ ಕೊರಕ್ಳು ಪೊರಕ್ಳು ಸಂಧಿಗಳು ಆ ಪಾರ್ವಾಡಗೆ ಇರ್ಬಾಡೋ ಓಡಾಡೋ ಜಾಗದಲ್ಲಿ ನಾವು ಆಮೇಲೆ ಬಿಡಿ ಕಾಶಿದು ಇನ್ನೊಂದು ಐದಾರು ದಿವಸ ಇದ್ದಿದ್ರೆ ನಾವು ಇನ್ನೊಂದು ಎರಡು ಮೂರು ದಿವಸ ಇದ್ದಿದ್ದರೆ ನಮಗೂ ಒಂಥರ ವೈರಾಗ್ಯ ಶುರು ಆಗೋದು ಇಲ್ಲೇಬಿಡೋಣಪ್ಪ ಅಂತ ಅನ್ನಿಸ್ಬಿಡೋದು ಯಾಕಂದರೆ ಅಷ್ಟು ಅದು ತುಂಬ ಕಾಸ್ಮಿಕ್ ಎನರ್ಜಿಗೋಂಥ ಜಾಗ ಅದಕ್ಕೆ ನಾವು ಸಾಕಷ್ಟು ಹೋಗಿದ್ವಿ ಬಟ್ ಇದು ಇದೇ ಪಾತ್ರಕ್ಕೆ ಹೋದಾಗ ಆ ಕಾಶಿ ಇದಾಗ್ಬೋದು ಮೆಕ್ಕಿದ್ದು ಅದನ್ನೇ ಇಡಿಯಾಗಿ ಪೂರ್ತಿ ಅದರದ್ದು ಆ ಗುಹೆ ಸೆಟ್ನ ಕಂಟಿನ್ಯೂದಲ್ಲ ಹಾಕಿದ್ರು ರವಿಯವರು ಯಾದ ಜಾಧವ್ ಅವರು ಅಯ್ಯಪ್ಪ ನಮಗೆ ಅಲ್ಲೇ ಇದಾರೆ ಸರ್ ಇಲ್ಲ ಅಲ್ಲೇ ಇದಾರಲ್ಲ ಆ ತಲೆ ಬುರುಳುಗೆಲ್ಲ ಎಲ್ಲಿ ಹುಡ್ಕೊಂಬಂದ್ರೆ ಅಷ್ಟೊಂದು ನಿಜವಾಗ್ಲು ಎಂಬ ಒಂದು ಬೇರೆ ಥರದ ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಹಾಗಾಗಿ ನೆನ್ನೆ ನೋಡಿದವ್ರ್ಗೆ ಏನಾರು ಒಂದು ರೀತಿ ಇಷ್ಟ ಆಗಿದೆ ಅವನು ಅವ್ರಿಗೆ ಇಪ್ಪತ್ತೈದು ವರ್ಷ ಆಯ್ತಲ್ವಾ ಎಂತೆಂಥ ಪಾತ್ರಗಳು ಮಾಡಿದ್ರು ನೋಡಿ ರಮೇಶ್ ಅವ್ರಿಗೂ ವಯಸ್ಸಾಗಿಲ್ಲ ಇವ್ರಿಗೂ ವಯಸ್ಸಾಗಿಲ್ಲ ಎಲ್ಲ ಹೆಂಗು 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 ಟಿ ವಿದು ರಾಧಿಕಾ ಅವ್ರಿಂದ ಸೇರಿಕೊಂಡು ಎಲ್ಲರದು ನಮ್ಮದೇ ಸ್ವಲ್ಪ ಹೆಂಗೆಂಗೋ ಬಹಳ ಖುಷಿ ಆಗುತ್ತೆ ಈ ತರದೊಂದು ಸಿನಿಮಾದೊಳಗೆ ಸೇರ್ಕೊಂಡು ಕೆಲಸ ಮಾಡೋದು ಇದು ಬಹಳ ದೊಡ್ಡ ಲಾಂಗ್ ಜರ್ನಿ ಸುಮಾರು ಒಂದು ಐದು ವರ್ಷ ಮಾಡಿದ್ರೆನಪ್ಪ ಅಲ್ಲ ಹೌದು ಅದು ಮಾಡ್ತಾನೆ ಇದ್ರು ಶೂಟಿಂಗ್ ಬೇಗ ಮಾಡಿದ್ವಿ ರಿಸರ್ಚು ಹಂಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಾನುಭೂತಿ ಮತ್ತು ಎಲ್ಲ ರೀತಿಯಂದು ಯೂಟ್ಯೂಬ್ನವರೇ ಹೂವಾಯಿ ನಮಗೆ ಅಷ್ಟೇ ಎಲ್ಲರಿಗೂ ಎಲ್ಲ ಎಲ್ಲ ಮಿತ್ರರಿಗೂ ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹ ನಿಮ್ಮ ಸಹಕಾರ ಈ ಥರದೊಂದು ಪ್ರಯತ್ನಕ್ಕೆ ಬಹಳ ದೊಡ್ಡ ಪ್ರಯತ್ನ ತುಂಬ ತುಂಬ ತುಂಬನೇ ನಿರ್ಮಾಪಕರಾಗಿ ರಾಧಿಕಾ ಅವರು ಅದು ಅದು ಅಲ್ಲಿ ಬೀರಲ್ಲಿ ಎಷ್ಟು ಶ್ರಮ ಹೋಯಿತು ಅವರು ಫಿಸಿಕಲಿ ಕೂಡ ಅಷ್ಟೇ ಎನರ್ಜಿ ಆಗಿ ಮಾಡಿದ್ದಾರೆ ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ತಾ ಒಳ್ಳೇದಾಗ್ಲಿ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಕರ್ನಾಟಕ ಮಾ ನಮಸ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು